ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮಿಥುನ ರಾಶಿಯಲ್ಲಿ ಜನಿಸಿದವರ ಈ ವರ್ಷದ ವರ್ಷಫಲದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡಲು ಬಂದಿರುತ್ತೇನೆ. ಪ್ರಸ್ತುತ ವರ್ಷದಲ್ಲಿ ವಿದ್ಯೆ, ಜ್ಞಾನ, ಉನ್ನತ ಪದವಿ, ಪ್ರತಿಭೆ ಈ ವಿಚಾರಗಳಲ್ಲಿ ದೈವವು ನಿಮಗೆ ಸದಾ ಅನುಕೂಲಕಾರಿಯಾಗಲಿದೆ. ಕ್ರೀಡಾಪಟುಗಳಿಗೆ, ಆಟಗಾರರಿಗೆ ಅವಕಾಶಗಳು, ನಾನಾ ರೀತಿಯ ಸೌಲಭ್ಯಗಳು ಬರುವುದು. ಉನ್ನತ ಶಿಕ್ಷಣಕ್ಕಾಗಿ ದೂರ ಸಂಚಾರದ ಯೋಗ, ಯೋಗ್ಯ ಶಿಕ್ಷಣ ಸಂಸ್ಥೆಗಳಲ್ಲಿ ಬಡ್ತಿ ಇತ್ಯಾದಿ ಶುಭ ಫಲಗಳು ನಿಮಗೆ ದೊರಕಲಿವೆ. ಜನ್ಮಸ್ಥಳದಲ್ಲಿ ಮಾಡುವಂತಹ ಚಟುವಟಿಕೆಗಳ ಹೊರತು ಅನ್ಯ ಪ್ರದೇಶಗಳಲ್ಲಿ ನೀವು ತೋರುವ ನಿಷ್ಠೆ, ವಿಚಾರಧಾರೆ, ಜವಾಬ್ದಾರಿಯು ನಿಮ್ಮ ಸಹೋದ್ಯೋಗಿ ಸಹಚರರಿಂದ ಸಹಕಾರ ಪ್ರೋತ್ಸಾಹ ಲಭಿಸಿ ಸಕಲ ಗೌರವ ಲಭಿಸಿ ಕೀರ್ತಿವಂತರನ್ನಾಗಿಸುವ ಕಾಲವಾಗಿರುವುದು. ಧರ್ಮ ಬಾಹಿರ ಚಟುವಟಿಕೆಗಳಿಂದ ದೂರವಿದ್ದು ಆಮಿಷಕ್ಕೆ ಒಳಗಾಗದಂತೆ ಎಚ್ಚರ ವಹಿಸಿ. ಮಾತಿನಲ್ಲಿ ಸ್ಪಷ್ಟತೆ, ನೇರ ನುಡಿ, ಕೇಳುಗರಿಗೆ ತಾತ್ಕಾಲ ಬೇಸರವಾದರೂ ಯಾವುದೇ ಭಿನ್ನಾಭಿಪ್ರಾಯಕ್ಕೆ ಅವಕಾಶವಿರುವುದಿಲ್ಲ. ಸ್ಥಿರ ಚರ ಆಸ್ತಿಗಳ ವಿಚಾರಗಳಲ್ಲಿ ಹೆಚ್ಚಿನ ಜಾಗ್ರತೆ ಅಗತ್ಯವಾಗಿರುವುದು. ಮಾತಾಪಿತರ ಆರೋಗ್ಯದ ಬಗ್ಗೆ ಅಧಿಕ ಕಾಳಜಿ ಅಗತ್ಯ. ತಾತ್ಕಾಲಿಕವಾಗಿಯೂ ಸಾಂದರ್ಭಿಕವಾಗಿಯೂ ಮಿತ್ರತ್ವದಿಂದ ಅನುಕೂಲ, ದೀರ್ಘಕಾಲದ ಮಿತ್ರತ್ವದಿಂದ ನಷ್ಟ ಎದುರಿಸಬೇಕಾಗಬಹುದು. ದಾಂಪತ್ಯ ತೃಪ್ತಿಕರವಾಗಿರುವುದು. ನೃತ್ಯ, ವಾದನ, ಸಂಗೀತಾದಿ ಮನೋರಂಜನೆಗಳಿಗೆ ಆದ್ಯತೆ, ಮನೋಸಂತೋಷ ನಿಮ್ಮದಾಗಿರುವುದು. ನಿಯಮಾನುಸಾರ ತಿಳುವಳಿಕೆಯಿಂದ ದೇವತಾ ಉಪಾಸನೆ ಮಾಡುವಿರಿ. ಸಂದರ್ಭಕ್ಕೆ ಸರಿಯಾಗಿ ಸಹಾಯ ಕೂಡಿ ಬರುವುದು. ನಾನಾ ರೀತಿಯ ಬೆಲೆಬಾಳುವ ಆಭರಣಗಳು, ವಸ್ತು ಸಂಗ್ರಹಿಸುವ ಕಾಲ ನಿಮ್ಮದಾಗಿರುವುದು.